ತನಿಖೆ ಆದ್ಮೇಲೆ ಯಾವ ಪ್ರಭಾವಿ ಎಷ್ಟೇ ಪ್ರಭಾವಿ ಇದ್ರು ಕೂಡ ಅದು ಮುಚ್ಚಿಡ್ಲಿಕ್ಕಂತ ಸಾಧ್ಯ ಇಲ್ಲ ಎಲ್ಲಿ ಅವ್ರ ಸರ್ಕಾರ ಇದೆ ಅಲ್ಲಿ ಕೆಲಸ ಮಾಡಿದ್ರೆ ಅವ್ರಿಗೆ ಚೆನ್ನಾಗಿ ಕಾಣುತ್ತೆ ಎಲ್ಲಿ ನಮ್ಮ ಸರ್ಕಾರ ಇದೆ ಕಾಂಗ್ರೆಸ್ ಸರ್ಕಾರ ಇದೆ ಅಲ್ಲಿ ಇವ್ರಿಗೆ ಕೆಟ್ಟ ಅನ್ಸುತ್ತೆ ಮಸಲಲ್ಲಿ ಕಲ್ಲನ್ನು ಹುಡ್ಕೊಳ್ತಾರೆ ಕೆಲಸ ಮಾಡ್ತಾರೆ ಸರ್ಕಾರದ ಪ್ರಭಾವಿ ಇವರು ಸಚಿವರು ಭಾಗಿಯಾಗಿದ್ದಾರೆ ಅಂತ ನಮ್ಮ ವಿಪಕ್ಷದ ನಾಯಕ ಆರೋಪ ಮಾಡುತ್ತಿದ್ದಾರೆ ಅವರು ಆಡಿ ಮಾಧ್ಯಮದ ಏನ್ ಬಂದಿತ್ತು ಯಾರು ನೀವು ಗೊತ್ತಾವೆಲ್ಲ ತೋರ್ಸಿಬಿಡಿ মানে ಹೋಮ್ ಇಶ್ಯೂಕ್ಕೆ ಈ ಗೈಡ್ ಲೈನ್ ಮಾಡಿ ಅವರು ಒಂದು ಸಂದಿಗೆ ಆದ್ರೆ ಸಂದಿಗೆ ಆದ್ಮೇಲೆ ಯಾವ ಪ್ರಭಾವಿ ಅಷ್ಟೇ ಪ್ರಭಾವಿ ಇವರು ಕೂಡ ಅದು

ಇವತ್ತಾಗಿದ್ಯಾ ಆಗಿದ್ಯಾ ಮೂರ್ ಸದನ ಆಯ್ತು ಮೂರನೇ ಸದನ ಇವತ್ತು ಅವ್ರಿಗೆ ಜ್ಞಾನೋದಯ ಆಗಿದೆಯಾ ಸುಮ್ನೆ ಒಂದು ಬೆಳ್ಳು ನವ ಬೇಕು ರಾಜ್ಯದಲ್ಲಿ ಅನೇಕ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗ್ಬೇಕಾಗಿದೆ ಬಜೆಟ್ ಮೇಲೆ ಚರ್ಚೆ ಆಗ್ಬೇಕಾಗಿದೆ ರಾಜ್ಯಪಾಲರ ಭಾಷಣದ ಮೇಲೆ ಚರ್ಚೆ ಆಗ್ಬೇಕಾಗಿದೆ ಯಾವ ಯಾವ ಪ್ರಾಂತ್ಯಗಳಿಗೆ ಅನ್ಯಾಯ ಆಗಿದೆ ಬಜೆಟ್ ಮೇಲೆ ಅದ್ರ ಮೇಲೆ ಚರ್ಚೆ ಆಗ್ತಾ ಇದೆ ಬಿಟ್ಟು ರಾಜ್ಯದ ರಾಜ್ಯ ಜನರ ದಿಕ್ಕನ್ನ ತಪ್ಪಿಸ್ಬೇಕಂತ ಸಮಿತಿಯ ಬಗ್ಗೆ ಹೇಳ್ತಾರಲ್ಲ ಮಹಾರಾಷ್ಟ್ರದಲ್ಲಿ ಗ್ಯಾರಂಟಿಗಳನ್ನು ಘೋಷಣೆ ಮಾಡುದು ಲಾಡ್ಲಿ ಬೇಹನ ಲಾಡ್ ಲಾಡ್ಲಿ ಬೇಹನ ಇಲೆಕ್ಷನ್ಗಿನ್ನ ಮುಂಚೆ ಎರಡು ಕಂತನ ಹಾಕುದು ನಲ್ವತ್ತೆರಡು ಮೂರು ರೂಪಾಯಿ ಎರಡು ಸಾವಿರದ ಒಂದೂರು ರೂಪಾಯಿಯಲ್ಲಿ ಈಗ ಬಂದ್ ಮಾಡಿಬಿಟ್ಟಿದ್ದಾರೆ ಅದ್ಲಿ ಬೇನ ದುಡ್ಡನ್ನ ಕೊಟ್ಟಿಲ್ಲ ಎಲೆಕ್ಷನ್ ನೀವು ಕೇಳ್ಬಹುದು ಅದ್ರ ಜೊತೆಯಲ್ಲಿ ಮಹಾರಾಷ್ಟ್ರ ಮಂತ್ರಿಗಳು ನಾಲ್ಕ್ ನಾಲ್ಕ್ ಜನ ಆರ್ ಎಸ್ ಎಸ್ ಕಾರ್ಯಕರ್ತರನ್ನ ಆಸ್ ಎ ಪಿ ಎ ಅಂತ ತಗೊಂಡಿದ್ದಾರೆ ಅವ್ರಿಗೇನು ಬಿಜೆಪಿ ಪಗಾರ ಕೊಡ್ತಾ ಇದೆಯಾ ಪೇಮೆಂಟ್ ಮಾಡ್ತಾ ಇದೆಯಾ ಅದು ಮಹಾರಾಷ್ಟ್ರ ಸರ್ಕಾರ ಪೇಮೆಂಟ್ ಮಾಡ್ತಾ ಇದೆಯಾ ಕೆ ಎ ಎಸ್ ಆಫೀಸರ್ ಪೇಮೆಂಟ್ ತಗೊಳೋದನ್ನ ಅವ್ರು ತಗೊಳ್ತಾ ಇದ್ದಾರೆ ನಾಲ್ಕ್ ನಾಲ್ಕು ಜನ ಪಿ ಎಲ್ ಆರ್ ಎಸ್ ಎಸ್ ಕಾರ್ಯಕರ್ತರು ಎಲ್ಲಿ ಅವ್ರ ಸರ್ಕಾರ ಇದೆ ಅಲ್ಲಿ ಕೆಲಸ ಮಾಡಿದ್ರೆ ಅವ್ರಿಗೆ ಚೆನ್ನಾಗ್ ಕಾಣುತ್ತೆ ಅಲ್ಲಿ ನಮ್ಮ ಸರ್ಕಾರ ಇದು ಕಾಂಗ್ರೆಸ್ ಸರ್ಕಾರ ಇದು ಅಲ್ಲಿ ಇವ್ರಿಗೆ ಕೆಟ್ಟನ್ಸ ಮಸಲಲ್ಲಿ ಕಲ್ಲನ್ನು ಅವ್ರಿಗೆ ಕೊರತೆ ಕೆಲಸ ಮಾಡ್ತಾರೆ ಮೇಡಮ್ ಬೆಳಗಾವಿ ಗಡಿ ಕಡಿಮೆಗಳಲ್ಲಿ ಬಹಣಿಯಲ್ಲಿ ಮರಾಠಿ ಕೈ ಬರ ಇರುವಂತಹ ದಣಿಗಳನ್ನ ಮಾನ್ಯ ಮಾಡ್ತಾ ಇದ್ದಾರೆ ಹೇಗೆ ಮೇಡಮ್ ಅಂದ್ರೆ ಮರಾಠಿ ಕೊಡ್ತಾ ಇತ್ತು ಅದು ಮನೆ ಅಲ್ಲ ಮೇಡಮ್ ಅಧಿಕಾರಿ ವರ್ಗದಲ್ಲಿ ಈ ರೀತಿ ಒಂದು ಮರಾಠಿ ಭಾಷೆ ವಿಚಾರ ಸೂಕ್ಷ್ಮತೆಯನ್ನ ಪಡ್ಕೊಳ್ತಾ ಇದೆ ಅಧಿಕಾರಿಗಳೇ ಈ ತರ ಮಾಡ್ತಿದ್ದಾರೆ ಅಂದ್ರೆ ಹೇಗೆ ಮೇಡಮ್ ಯಾಕಂದ್ರೆ ಇವತ್ತು ಏನೇ ಘಟನೆ ಬೆಳಗಾವಿ ಆದ್ರೂ ಕೂಡ ಅದು ಲಕ್ಷ್ಮೀ ಅಂಬಾಳ್ಕರ್ ಅಂತ ಹೇಳಿ ತರವಾಗುತ್ತೆ ಮೊನ್ನೆ ಒಂದು ಯಾವುದೋ ಒಂದು ಘಟನೆ ಹೋಗ್ಬೌದು ಆಸ್ಪತ್ರೆ ಸೆಕ್ರೆಟರಿ ಎಲ್ಲ ಅಧಿಕಾರಿ ಮೇಲೆ ಅಲ್ಲೇ ಆಗಿ ಆಸ್ಪತ್ರೆಗೆ ಹೋದ್ರು ಅದು ನನ್ನ ಕ್ಷೇತ್ರದವ್ರೆ ಅವರು ತಮ್ಮ ಕೆಲಸ ಮಾಡಲಿಲ್ಲ ಅಂತ ಹೊಡೆದಿದ್ದಾರೆ ಘಟನೆ ಆದ ಒಂದು ಹದಿನೈದು ನಿಮಿಷಕ್ಕೆ ಆದ್ರೆ ಆ ಘಟನೆಗೆ ನನಗೆ ಸಂಬಂಧನೇ ಇಲ್ಲ ಅದು ಕೂಡ ಮಾಡಿದ್ದೆ ಅದು ಎಷ್ಟು ಸರಿ ತಿಳ್ಕೊಂಡು ಮಾತ್ರ ತಿಳ್ಕೊಂಡು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ